ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಲ್ಲಿ ಮೈಕ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು ನಮ್ಮ ದೇಶಿ ತಳಿ ಕಾಂಕ್ರೇಜ್. ಇದು ನಮ್ಮ ದೇಶಿ ತಳಿನೇ. ಅಣ್ಣ, ನಿಮ್ಮ ಹೆಸರು?
ಗಗನ್ ಕುಮಾರ್ ಅಂತ.
ಅಣ್ಣ, ನಿಮ್ದು ಯಾವ ಊರು?
ನಮ್ದು ಆರ್ ಆರ್ ನಗರ, ಬೆಂಗಳೂರು.
ಬೆಂಗಳೂರು ಆರ್ ಆರ್ ಅಂತ. ಬೆಂಗಳೂರಲ್ಲಿ ಇದ್ದು ಒಂದ್ ದನ ತಳಿ ಉಳಿಸ್ಬೇಕು ಅಂತ ಸಾಕ್ತಾ ಇದ್ದೀರಾ.
ಇದೇ ತಳಿ ಮತ್ತೆ ಇದು ಇನ್ನ ನೋಡಿ ಎಚ್ ಎಫ್, ಹಳ್ಳಿಕಾರು ಎಲ್ಲ ತಳಿಗಳನ್ನು ಮಡಗಿದ್ದೀನಿ. ಈ ತಳಿ ಬಂದು ನಮ್ಮ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಅದನ್ನ ಅಡ್ಮಿಟ್ ಮಾಡಿದ್ ನಾವು. ಎಲ್ಲ ಸೆಮೆನ್ ಗಿಮೆನ್ ಹಾಕಿಸ್ಕೊಂಡ್ರೆ ಒಳ್ಳೊಳ್ಳೆ ಕ್ರಾಸಲ್ಲಿ ಬಂತು ಅಂದ್ರೆ ಪ್ಲಾಟು ಡಿಗ್ರಿಗೆ ಅನುಕೂಲ ಆಗ್ಲಿ ಅಂತೇಳಿ ಈ ತಳಿ ತರ್ತೀವಿ,
ಅಣ್ಣ, ನೀವು ಯಾರ ಎಚ್ ಎಫ್ ಬಸ್ಗಳು ಬಂದ್ರೆ ಬಿಡ್ತೀರಾ ಇದಕ್ಕೆಲ್ಲ?
ಬಿಡ್ತೀವಿ. ಆದ್ರೆ ಹಸು ಅದ್ರ ತಕ್ಕನಾಗೆ ದಕ್ಷತೆಯಲ್ಲಿ ಇರ್ಬೇಕು. ಸರಿ, ಕೋರಿ ಇರೋ ಬುಲ್ಡೆ ಸ್ವಲ್ಪ ಕರುಗಳು ದಪ್ಪ ಬರ್ತದೆ.
ದಪ್ಪ ಬರುತ್ತೆ.
ಈ ಸಣ್ಣ ಪಣ್ಣ ದನಗಳಿಗೆ ಹಾಕ್ಸಿ ಕರ ಹಾಕೋ ಟೈಮಲ್ಲಿ ಎಫೆಕ್ಟ್ ಆಗ್ತದೆ. ಹಂಗಾಗಿ ಒಳ್ಳೆ ದೊಡ್ಡ ಹಸುಗಳು ಬಂದ್ರೆ ಬಿಡ್ತೀವಿ,
ಸಣ್ಣ ಪುಣ್ಣ ಬಂದ್ರೆ ಬಿಡಲ್ಲ.
ಬಿಡಲ್ಲ. ನಾನೇ ಹೇಳ್ತೀನಿ, ಅರೆ ಅದ್ರ ಮೇಲೂ ಬಿಡು ಅಂದ್ರೆ ಬಿಡ್ತೀವಿ. ಅವರು ಆ ರೈತರಿಗೆ ಸಂಬಂಧಪಟ್ಟ ವಿಷಯ, ಬಿಡ್ಲೇಬೇಕು.
ಅಣ್ಣ, ಇದ್ರ ಸ್ಪೆಷಾಲಿಟಿ ಏನು?
ಇದ್ರ ಸ್ಪೆಷಾಲಿಟಿ ಬಂದು ಇದನ್ನ ಫಸ್ಟ್ ತಂದಿದ್ದು ನಾನ್ ಬಂದು ಬ್ರೀಡಿಂಗ್ ಅಂತೇಳಿ ಬ್ರೀಡಿಂಗ್ ಅಂತ ತಗೊಂಬಂದೆ.
ಏನು ಬ್ರೀಡಿಂಗ್?
ಇವನು ಕೆಲಸ ಅವಾಗ ತಂದಾಗ ಎರಡು ಚಿಲ್ಲರೆಗೆ ತಗೊಂಡ್ಬಂದಿದ್ದೀವಿ.
ನೀವ್ ಎಷ್ಟು ತಂದ್ರಣ್ಣ? ಎರಡು ಚಿಲ್ಲರೆಗೆ
ಹರಿಯಾಣದಿಂದ ಇದ್ರ ತಾಯಿನೂ ಇದು ಎರಡು ಬಂದಿತ್ತು, ಇಂಪೋರ್ಟ್ ಆಗಿ.
ಇಂಪೋರ್ಟ್ ಆಗಿದೆ.
ಇದು ಒಂದು ನಮ್ಮ ಇಲ್ಲಿ ದೊಡ್ಡಮ್ಮವ್ರ ಹತ್ರ ನಮ್ಮ ಸ್ನೇಹಿತರು ತಗೊಂಡ್ಬಂದ್ರು. ಅವರು ಈ ಕೊರೋನಾ ಊರಿ ಎದ್ದೇಳ್ತಿದ್ದಂಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತೇಳಿ ನಮಗೆ ಕೊಟ್ಟರು. ನಾವು ತಗೊಂಡು ಸಾಕೊಂಡು
ಅಣ್ಣ, ನೀವು ಫುಲ್ ಫ್ಯಾಮಿಲಿ ನೋಡ್ಕೊತಾ ಇರೋದು.
ನಮ್ಮ ತಂದೆಯವರು, ನಮ್ಮ ತಮ್ಮ, ನಮ್ದು ಇದೇ ವೃತ್ತಿನೇ. ನಾವು ಹೈನುಗಾರಿಕೆಲ್ಲೇ ಇರೋದು, ಇದೇ ವೃತ್ತಿಲೇ ಇರೋದು ಮಾಡ್ಕೊಂಡಿರೋದು.
ಅಣ್ಣ, ಇದು ಅಂದ್ರೆ ಯಾರು ಓನರ್ ಹೆಂಗಿರ್ತಾರೆ ಅವ್ರ ಬಿಟ್ಟು ಯಾರು ಇದಾಗಲ್ಲ. ಆತರ
ಅದೊಂದು ಇದರಲ್ಲಿ ನಾನು ಅಷ್ಟು ತಳಿಗಳನ್ನ ನೋಡಿ ಕಟ್ಟಿದ್ದೀನಿ. ಈ ತಳಿಯಲ್ಲಿ ಏನಂದ್ರೆ ಅತಿ ನಂಬರ್ ಜಾಸ್ತಿ. ಯಾರು ಅದಕ್ಕೆ ಪ್ರೀತಿ ಕೊಟ್ಟು ಹೋಗ್ಕೊಂಡಿರ್ತಾರೆ ಅವರೇ ಬೇಕಂತ.
ಯಾರು ಬೇಡ, ಯಾರ ಹತ್ರ ಬಂದ್ರೆ ಕೇರ್ಸೋದಿಲ್ಲ ಅದು.
ಹಾ, ಈಗ ನೋಡ್ತಾ ಇರ್ತೀರಲ್ಲ, ಈಗ ನೋಡಿ ನಿಮ್ಮನ್ನೇನೆ ಈಗ ಅಂತ ಇರ್ತಾನೆ. ಅದೇ ನಾವ್ ಯಾರನ್ನ ಬಂದ್ರೆ ಸೈಲೆಂಟ್ ಆಗಿರ್ತಾರೆ.
ಅಣ್ಣ, ಇದಕ್ಕೆ ಹೆಸರೇನಂತ ಇಕ್ಕಿದ್ದೀರಾ?
ಇವನಿಗೆ ನಾವು ಕಾಳ ಅಂತ ಕರಿತಾ ಇದ್ದೋ, ಬಟ್ ಇದು ಅಭಿಮಾನಿಗಳೆಲ್ಲ ಸೇರ್ಕೊಂಡು ಸಲ್ಗ ಅಂತ ಇಟ್ಟಿದ್ರು.
ಸಲಗ ಅಂತ ಇಕ್ಕೋರೆ. ಒಳ್ಳೆ ಹೆಸರಣ್ಣ, ಒಂಟಿ ಸಲಗ ಇದ್ದಂಗ ಅವನಿ.
ಇದ್ರಲ್ಲಿ ಏನಂದ್ರೆ ನೋಡಿ, ಎಷ್ಟೋ ಜನಗಳು ಬಂದು ನಿಂತ್ಕೊಂಡು ನಮಗೂ ಏನ್ ಚೈನ್ ಹಾಕವ್ನೆ, ಏನ್ ಉಂಗುರ ಹಾಕವ್ನೆ ಅಂತ ನೋಡಕ್ ಬರ್ತಿಲ್ಲ. ಏ ಓರಿ ಸಕ್ಕದಾಗಿದ್ದಾನ ಅಂತ ಹೇಳ್ಬಿಡ್ತಾರೆ. ನಮ್ಮವರೆಲ್ಲ ಸುಮಾರು ಜನ ಇವತ್ತೆಲ್ಲ ಬಂದು ಫೋಟೋ ತಗೊಂಡು ಅದೇ ಒಂದು ಖುಷಿ. ಕೃಷ್ಣಾಪುರ ಬಂದಿದ್ರು ಜೇಡ್ರಳ್ಳಿ ಅವರು, ಅವರೇ ಬಂದಿದ್ರು, ಅವರೆಲ್ಲ ಬಂದ್ರು.
ಕೃಷ್ಣ ಜೇಡ್ರಲ್ಲಿ ಕೃಷ್ಣ ಕೃಷ್ಣಪ್ಪಣ್ಣ ಬಂದಿದ್ರ ಅಣ್ಣ? ಇದು ವಯಸ್ಸಾಯ್ತಾ ವಯಸ್ಸಾಯ್ತಾ ಇದು ಫುಲ್ ಡೇ ಇದಾಗೋದು?
ಹೋದ ವರ್ಷ ಇನ್ನ ಶೇಪ್ ಚೆನ್ನಾಗಿ ಬರ್ತದೆ.
ಇನ್ನ ಸೇಪ್ ಚೆನ್ನಾಗಿ ಬರುತ್ತೆ
ಇನ್ನ ದೀಪಾಲೆ ಕಂಬ ಬಂದಂಗೆ ಬರ್ತದೆ. ಹಿಂಗ್ ಮುಂದಕ್ಕೆ ಹೋಗಿ ಹಿಂದಕ್ಕೆ ಎತ್ಕೋತದೆ. ದೀಪ ಏನ್ ಉರಿತದೆ ಆ ತರ ಟೈಪಲ್ಲಿ ಬರ್ತದೆ.
ಅಣ್ಣ. ದರ್ಶನ್ ಸರ್ ಹತ್ರನೂ ಇದೇ ತರ ಐತೆ, ಬಟ್ ವೈಟ್ ಅವೇ ಅದು
ತಳಿ ಇದೆ, ಆ ವೈಟ್ ಇದೆ, ಅದು ಎತ್ಗಳು ಪಾಪ ಅವು ಕೆಲ್ಸದ ಮೇಲೆ ಇರೋದು, ಎಲ್ಲ ಕೆಲಸದಲ್ಲಿ ಇದೆ. ಇದು ಬ್ರೀಡಿಂಗ್ ಅಲ್ಲಿ ಇದೆಯಲ್ಲ,
ಅಣ್ಣ. ಇದು ಬೀಜ ವರ್ಷ ಇದು ವೈಟ್ ಆಗುತ್ತೆ,
ಇಲ್ಲ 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 ಬಣ್ಣ ಚೇಂಜ್ ಆಗೋದಿಲ್ಲ. ಇದು ಏನಿದೆ ಇದು ಡಿಸ್ಟೆನ್ಸ್ ಬ್ಲಾಕ್ ಮೆಜಾರಿಟಿ ಬರೋದು. ಇದರಲ್ಲಿ ಎರಡ್ ಮೂರ್ ತರ ಕಲರ್ಗಳು ಸಿಗ್ತದೆ.
ಕಲರ್ ಬರುತ್ತೆ.
ಅದರಲ್ಲಿ ಅದು ವೈಟ್, ಇದು
ಇದು ಬ್ಲ್ಯಾಕು.
ಅಣ್ಣ, ಇವಾಗ ನೀವು ಸೇಲ್ ಮಾಡ್ತೀವಿ ಅಂದ್ರೆ ಎಷ್ಟೊತ್ತು ಕೊಡ್ತೀರಾ?
ಅಣ್ಣ, ನಾವು ವ್ಯಾಪಾರ ಎಷ್ಟೇ ಹೇಳ್ಕೊಂಡ್ರು ರೈತರು ಒಂದು ಬೆಲೆ ತೂಕ ನಿಗದಿ ಅಂತ ಮಾಡೇ ಮಾಡ್ತಾರೆ. ನಾನು ಇವಾಗ ಇದಕ್ಕೆ ಆರು ಲಕ್ಷ, ನಾನು ಹೋದ್ಸಲ ಐದು ಲಕ್ಷ ಹೇಳ್ತಿದ್ದೆ, ಒಂದು ಒಂದು ವರ್ಷದಿಂದ ಮೇಯ್ತಿದ್ದೀನಿ ಅಂತೇಳಿ ಒಂದು ಲಕ್ಷ ಜಾಸ್ತಿ ಮಾಡಿದೆ. ಹೋದ್ಸಲಿ ವ್ಯಾಪಾರದವರೇ ಬಂದು ಈ ಸಲಿನೂ ತಮಿಳ್ನಾಡವ್ರು ಕೇಳ್ತಾ ಇದ್ದಾರೆ, ಮೂರು ಲಕ್ಷ ಅರವತ್ತು ಸಾವಿರದವರೆಗೂ ಬೆಳಗಿಂದ ವ್ಯಾಪಾರ ನಡೀತಾ ಇದೆ.
ಬೆಳಗ್ಗೆ ವ್ಯಾಪಾರ ಆಗುತ್ತೆ.
ಮೂರು ಮೂರುವರೆ ಅಂತ ಹಂಗೆ ಹಿಂಗೆ ನೋಡೋಣ ಅಣ್ಣ, ಇನ್ನ ಟೈಮ್ ಐತಲ್ಲ, ಭಗವಂತನ ಇಚ್ಛೆ.
ನೀವು ಎಷ್ಟು ಬಂದ್ರೆ ಬಿಡ್ತೀರಾ?
ನಮ್ಗೆ ಎಷ್ಟು ಹೋದ್ರು ನಮ್ಗೆ ಹೊಟ್ಟೆ ತುಂಬಲ್ಲ, ಯಾಕಂದ್ರೆ ಸಾಕಿದ್ದೀನಿ ಏಳು ವರ್ಷದಿಂದ. ಅದೇನ್ ನಿಗದಿ ಇದೆ ನೋಡೋಣ. ಮುಂದೆ ಮನೆಗೆ ಹೋಗ ಹುಲ್ಲಿನ ಋಣ ಇತ್ತು ಅಂದ್ರೆ ಹೋಗ್ತಾನೆ, ಇಲ್ಲ ಈ ವರ್ಷನೂ ನಿಂತವೇ ಇರ್ತೀನಿ ಕಣೋ ನಂಗಿದ್ರೆ ಇರ್ತಾನೆ. ನಮ್ಮ ಅಪ್ಪಾಜಿಯವರು ಹಂಗಂತಾನೆ ಸಾಕಿರೋದು ಇದು. ನೀವಿಬ್ರು ಗಂಡು ಮಕ್ಳಿದ್ರೆ ಅವನೊಬ್ಬ ಇರ್ತಾನೆ ಅಂತ ಹೇಳಿ, ಅವನೊಬ್ಬ ಇರ್ಲಿ ಅಂತೇಳಿ ನಾವು
ಅವನೊಬ್ಬ ಒಳ್ಳೆ ಹೆಸರಿಕ್ಕಿದ್ದಾರೆ ನಾ ಸಲಗ ಅಂತ.
ಜನಗಳು ಇಟ್ಟಿರೋದು ಕಾಳ ಅಂತ ನಾವು ಇಟ್ಟಿದ್ದ ಹೆಸರು.
ಆ ಜನಗಳು ಇಟ್ಟಿರೋದು ಒಳ್ಳೆ ಹೆಸರು ಸಲಗ ಅಂತ. ಜ- ಜ- ಪ್ರೀತಿನ ಜನ ಇಕ್ಕಿರೋದು.